ಹಾಯ್ ಫ್ರೆಂಡ್ಸ್,
ಹೇಗಿದ್ದೀರಲ್ಲ?
ಚೆನ್ನಾಗಿದ್ದೀವಿ.
ಊಟ ಮಾಡಿದ್ರಾ?
ಮಾಡಿದ್ವಿ.
ಹಾಂ, ಮತ್ತೆ ಗೇಮ ಶುರುನಾ? ಹಾಂ, ನಾನು ಬಿಡಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಗೇಮ್ ಆಡಿಸು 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 ಹಾಗೆ. ಹಾಂ, ಡೈಲಿ ಇಲ್ಲಿಂದ ತರಬೇಕು ಗೇಮು.
ನೀವು ಸಣ್ಣ ಇದ್ದಾಗ ಆಡ್ತೀವಲ್ಲ, ಹೇಳ್ಬೇಕು.
ಹಾಂ, ಅದನ್ನೇ ಹೇಳ್ಬೇಕಾ? ಓಕೆ, ಸ್ಟಾರ್ಟಾ? ಹಾಂ, ಬಾ ಹೋಗೋಣ. ಏನು ಗೊತ್ತಾ, ಏರಿಕೆ ಕ್ರಮ ಇಳಿಕೆ ಕ್ರಮ ಅಂದರೆ ಫಸ್ಟು ಏರಿಕೆ ಕ್ರಮ ಆಗಿರುತ್ತೆ, ಹಾಂ, ಆಮೇಲೆ ಇಳಿಕೆ ಕ್ರಮ ಮಾಡಬೇಕು. ಬನ್ನಿ, ಅದು ತೋರಿಸ್ಕೊಡ್ತೀನಿ ಅದು ಯಾವುದು ಆಟ ಅಂತ. ಇದೇನು ಗೊತ್ತಾ, ನೋಡಿಲ್ಲಿ 1 2 3 4, ಓಕೆನಾ? ಈ ಥರ ಬಂದಿದೆ ಅಲ್ಲ ಕಾಯಿನು, ಇದರಲ್ಲಿ ಇವಾಗ ಚೇಂಜಸ್ ಮಾಡಬೇಕು. ಏನು ಚೇಂಜಸ್ ಅಪ್ಪ ಅಂತಂದರೆ, ಇಲ್ಲಿ 4 3 2 1 ಬರಬೇಕು. ಅದು ಹೆಂಗೆ ಚೇಂಜಸ್ ಮಾಡ್ತೀರಾ? ಅದು ಯಾವುದು ಕಾಯಿನನ್ನು ಟಚ್ ಮಾಡೋ ಹಾಗಿಲ್ಲ, ಒಂದೇ ಕಾಯಿನ್ ಮಾತ್ರ ಟಚ್ ಮಾಡಿ ಎತ್ತಿಡಬೇಕು. ಅದು ಯಾವ್ದು ಕಾಯಿನ ಎತ್ತಿಡಬೇಕೋ ಯಾವ ಕಾಯಿನು ಸರಿ ಮಾಡ್ತೀರೋ ಅಂತ ಡಿಸೈಡ್ ಮಾಡಿ. ನೀವೇ ತಲೆ ಉಪಯೋಗಿಸ್ಬೇಕು. ಹಾಂ, ಮಾಡ್ತೀರಾ? ಮಾಡಿರಿ, ಸ್ಟಾರ್ಟ್. ಯಾರು ಫಸ್ಟು? ಕಿಶೋರ್. Okay okay. ಹೆಂಗಾಯಿತು? 3 3 4, wrong. Chintu, ಇದು ರಾಂಗ್. ಇದು ಇನ್ನು ಗೆಸ್ ಮಾಡಿ ಕರೆಕ್ಟಾಗಿ. Guess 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 guess. Second ಯಾರು?
ನಾನು.
ಅದು ಬಾ. ಅದೆಂಗೆ? ಹಾಂ, 3 3 4, ಇದು ರಾಂಗೆ. ಗೆಸ್ ಮಾಡಿ ಗೆಸ್ ಮಾಡಿ ಬೇಗ ಬೇಗ. ಹಂಗೆ ಮಾಡಂಗಿಲ್ಲ, ಒಂದೇ ಕಾಯಿನು ಒಂದೇ ಕಾಯಿನು ಒಂದೇ ಸರಿ ಎತ್ತಿಡಬೇಕು. ಒಂದೇ ಕಾಯಿನು ಒಂದೇ ಸರಿ ಎತ್ತಿಡಬೇಕು. ಅದು ಹೇಗೆ?
ಇನ್ನೊಂದ್ಸಲ ಚಾನ್ಸ್ ಸಿಗ್ತದೆ.
ಚಾನ್ಸು, ಚಾನ್ಸ್ ಇನ್ನೊಂದು ಸರಿ ಕೊಡೋಣಂತೆ ಚಾನ್ಸು. ಸದ್ಯ ಇವಾಗ ಚಿಂತು ಕಮ್ಮಿಯಾ?
ಏನು ಇಡಂಗಿಲ್ಲವ?
1 2 3 4 ಇದೆ ಅಲ್ಲ, ಈ 4 ಈ ಕಡೆ ಬರಬೇಕು. 4 3 2 1. ಅದು ಹೆಂಗೆ ಕಾಯಿನು? ಬೇಗ ಬೇಗ. ಅದು ಹೆಂಗೆ? 2 ಇದೆ, 1 ಇದೆ, 3 4, ಇವೆರಡು ಸಮ ಆಯಿತು. ಇದು ಯಾಕೆ ರಾಂಗ್ ಆಯಿತು? ಗೆಸ್ ಮಾಡು ಗೆಸ್ ಮಾಡು ಗೆಸ್ ಮಾಡು ಬೇಗ ಬೇಗ.
ಹಾಂ, ಬೇಗ ಬೇಗ, ಸೆಕೆಂಡ್ನೇ ಚಾನ್ಸ್. ನೋಡಿ, ಗೆಸ್ ಮಾಡು ಬೇಗ ಬೇಗ. ಏ, correct. Chintana is correct. 1 2 3 4 ಆಯಿತಾ? ಇವಾಗ ಕರೆಕ್ಟ್ ಆಯಿತಾ? ಆವಾಗಲೇನಿತ್ತು ಇಲ್ಲಿ? 1 2 3 4 ಇತ್ತು. ಇವಾಗ ಏನಾಯಿತು? 1 2 3 4. ಇವಾಗ ಉಲ್ಟಾ ಆಯಿತು. ಅಲ್ಲಿ ಕಾಯಿನು ಈ ಕಡೆ ಬಂತು ಅಲ್ವಾ? ಇಲ್ಲಿ ಕಡೆ 1 2. ಅವಾಗ ಏನಿತ್ತು ನಮಗೆ? ಇವಾಗ ಏರಿಕೆ ಕ್ರಮ ಆಯಿತು. ನೋಡಿದೆ, ಗೊತ್ತಾಯ್ತಾ ಇವಾಗ? ಇದು 1 2 3 4. ಅವಾಗೇನಿತ್ತು ನಮಗೆ? ಹಾಂ, ಇಳಿಕೆ ಕ್ರಮ ಇತ್ತು.
ಇಲ್ಲಿ.
ಇವಾಗ ನೋಡ್ತಾ ಇರ್ಬೋದು, ಏರಿಕೆ ಕ್ರಮ ಆಗಿದೆ. ಹೌದಾ? ಕರೆಕ್ಟ್ ಆಯಿತಾ? ಬನ್ನಿ, ಇವಾಗ ಚಿಂತನೆ ಏನು ಮಾಡಿದ್ಲು ನೀವು ಅದನ್ನು ಮಾಡಿ ತೋರಿಸ್ರಿ ಇವಾಗ. ಬನ್ನಿ ಕಿಶೋರ್ ಆ್ಯಂಡ್ ವರುಣ್, ಬನ್ನಿ. ಅವಾಗ ಏನು ಮಾಡಿದ್ಲು ಚಿಂತನ? ಹಾಂ, ಅವ್ರು ಮಾಡ್ತಾರೆ, ನೀನು ಮಾಡು.
ಇನ್ನೂ ಇಲ್ಲ ಅಕ್ಕ.
ಹಾಂ, ಇಲ್ಲಿ ಕಾಯಿನ್ ತಂದು ಇಲ್ಲಿಟ್ರೆ ಅಲ್ವಾ? ಇದೇ ಕಾಯಿನ್ ಅಲ್ಲಿ ತೊಗೊಂಡೋಗಿ ಇಟ್ಟರೆ ಏನಾಗುತ್ತೆ? 4 3 2 1 ಆಗುತ್ತೆ ಅಲ್ವಾ? ಹಾಂ, ಇದು ತಗೊಂಡು ಅಲ್ಲಿ ಇಡು. ಕರೆಕ್ಟ್ ಆಯ್ತಲ್ವಾ ಇವಾಗ? ಕರೆಕ್ಟ್ ಆಯ್ತಲ್ವಾ?
ಹೇಳ್ಕೊಡ್ಬಾರ್ದ?
ನೆಕ್ಸ್ಟ್ ವರುಣ್, ಚಿಂತನೆ ಏನು ಮಾಡಿದ್ಲು? ರಿಪೀಟ್ ತೋರಿಸು.
ಇಂಥ ಇಲ್ಲಿ ಎರಡನೇದನ್ನ ಇಲ್ಲಿ ಇಟ್ಟಿದ್ವಿ.
ಇಲ್ಲಿ ಇದ್ದಿದ್ದ ಕಾಯಿನು ಅವಳೇನು ಮಾಡಿದ್ಲು?
ಇಲ್ಲಿಗೆ ಇಟ್ಟಿದ್ವಿ.
ಅಲ್ಲಿಗಿಟ್ಲಾ? ಅವಾಗ ಏನಾಯಿತು ನಮಗೆ? 4 3 2 1 ಆಯಿತು. ಹೌದಾ? ಗೊತ್ತಾಯ್ತಾ ಇವಾಗ? ಹ್ಞೂ, ಖುಷಿನಾ? ಓಕೆ ನಾ? ಹಾಂ, ನಾಳೆ ಮತ್ತೆ ಆಟ ಆಡೋಣ, ಓಕೆನಾ? ಬಾಯ್
ಬಾಯ್.
ಬಾಯ್. ಓಕೆ.